ಗುರುಭ್ಯೋ ನಮಃ. ಮಹಾಶಿವರಾತ್ರಿಯ ಹಬ್ಬದ ಶುಭಾಶಯಗಳು. ಎಲ್ಲ ಭಕ್ತರಿಗಳಿಗೂ ಈ Shivaratri ಹಬ್ಬವು ನಿಮ್ಮೆಲ್ಲ ಕಷ್ಟಗಳು, ರೋಗ ರುಜಿನಗಳು ಅಂತ್ಯಗೊಂಡು ನಿಮ್ಮ ಜೀವನದ ಎಲ್ಲ ಕನಸುಗಳು ನೆರವೇರಲಿ ಅಂತ ಹೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ. ಎಲ್ರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಶಿವಾನಂದಗಿರಿ ಸಿದ್ಧ ಆಶ್ರಮ, ಈ ಆಶ್ರಮದ ವತಿಯಿಂದ ನಿರ್ಮಿಸಿರ್ತಕ್ಕಂಥ ರಾಮನಗರ ಜಿಲ್ಲೆಯಲ್ಲೇ ಪ್ರಪ್ರಥಮವಾದಂಥ ಬೃಹದಾಕಾರವಾದಂಥ ಮೂವತ್ತು ಅಡಿ ಎತ್ತರದ ಶಿವಲಿಂಗದಲ್ಲಿ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಒಂದು ಮೂವತ್ತಡಿ ಎತ್ತರದ ಶಿವಲಿಂಗ ಇರ್ತಕ್ಕಂಥದ್ದು ಕಬ್ಬಾಳು ರಸ್ತೆಯಲ್ಲಿ ಇರ್ತಕ್ಕಂಥ haniyuru ಮತ್ತು raamegowdanadoddi ಗ್ರಾಮದ ಮಧ್ಯಭಾಗದಲ್ಲಿ ಕಾಡಿಗೆ ಸೇರ್ಕೊಂಡಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಈ ಒಂದು ಬೃಹದಾಕಾರವಾದಂಥ ಶಿವಲಿಂಗ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂತಹದ್ದು. ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ಕ್ಷೇತ್ರಗಳಿಗೂ ಎಲ್ಲ ದೇವಸ್ಥಾನಗಳಿಗೂ ಎಲ್ಲರೂ ಹೋಗ್ತೀರಿ, ನಮಸ್ಕಾರ ಮಾಡ್ಕೊಳ್ತೀರಿ, ನಿಮ್ ಕೈಲಾದಂತ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತೀರಿ. ಆದ್ರೆ ಮಹಾಶಿವರಾತ್ರಿ ಹಬ್ಬವನ್ನ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದು ಕೃಷ್ಣ ಯಜುರ್ವೇದದಲ್ಲಿ ಉಲ್ಲೇಖಗೊಂಡಿರ್ತಕ್ಕಂಥದ್ದೊಂದಿದೆ. ಏನಪ್ಪಾ ಅದು? ಮಹಾಶಿವರಾತ್ರಿ ದಿನದಂದು ಚಂದ್ರನ ಬೆಳಕಿನ ಕಿರಣಗಳ ಜೊತೆ ಗಂಗಾ ನದಿಯಿಂದ ತಂದಿರತಕ್ಕಂಥ ಆ ಗಂಗಾ ಜಲ, ಹಾಲು ಮತ್ತು ಬಿಲ್ವಪತ್ರೆಯನ್ನ ಅಭಿಷೇಕ ಮಾಡಿ ಪೂಜೆ ಸಲ್ಲಿಸ್ತಕ್ಕಂಥದ್ದೇ ಇದರ ಮಹತ್ವ. ಆ ಒಂದು ಪುಣ್ಯ ಕಾರ್ಯವನ್ನ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನ ಶ್ರೀ ಶ್ರೀ ಶಿವಾನಂದ ಗಿರಿ ಸಿದ್ಧ ಆಶ್ರಮದಲ್ಲಿ ಎಲ್ಲ ಭಕ್ತರಿಗಳಿಗೋಸ್ಕರವಾಗಿ ಮಾಡಿರ್ತಕ್ಕಂಥದ್ದಿದೆ. ಹೀಗೆ ಮಾಡೋದ್ರಿಂದ ಏನಾಗಬಹುದು, ಅದು ಕೂಡ ಆ ಕೃಷ್ಣ ಯಜುರ್ವೇದದಲ್ಲೇ ಉಲ್ಲೇಖಗೊಂಡಿರ್ತಕ್ಕಂಥದ್ದು. ಈ ರೀತಿ ಗಂಗಾ ತೀರ್ಥ, ಹಾಲು, ಬಿಲ್ವಪತ್ರೆಯನ್ನ ನೀವು ಮಹಾಶಿವರಾತ್ರಿಯ ದಿನದಂದು ಶಿವಲಿಂಗದ ಮೇಲೆ ಅಭಿಷೇಕ ಮಾಡೋದ್ರಿಂದ ಏಳೇಳು ಜನ್ಮಗಳ ಪಾಪಕರ್ಮಗಳು ಕಳೆದು ಹೋಗಿ ಪುಣ್ಯವನ್ನೇ ನಮ್ಮನ್ನ ಸೇರ್ಕೊಳ್ತಕ್ಕಂಥದ್ದು, ಪುಣ್ಯವಂತರಾಗಿ ಬಾಳ್ತಕ್ಕಂಥದ್ದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅನುಗ್ರಹ ಶಿವ ಆ ದಿನ ಮಾಡ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಯಾವುದೇ ಸ್ಥಾನದಲ್ಲೂ ಯಾವುದೇ ದೇವಸ್ಥಾನದಲ್ಲೂ ನಿಮಗೆ ಅವಕಾಶ ಸಿಗದೆ ಇರತಕ್ಕಂಥ ಆ ಒಂದು ಪುಣ್ಯ ಕಾರ್ಯ, ಶಿವಲಿಂಗದ ಮೇಲೆ ಗಂಗಾ ತೀರ್ಥ, ಹಾಲು, ಬಿಲುಪತ್ರೆಯನ್ನು ಹಾಕ್ತಕ್ಕಂಥ ಒಂದು ಅವಕಾಶ ಕೊಟ್ಟಿದ್ದೇವೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಈ ಒಂದು ವ್ಯವಸ್ಥೆಯನ್ನ, ಈ ಒಂದು ಬೃಹತ್ ಕಾರ್ಯವನ್ನ ಯಶಸ್ವಿಗೊಳಿಸಿಕೊಳ್ಳಲಿಕ್ಕೆ ಬೇಕಾದಂತ ಆ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ, ನಿಮ್ಮ ಎಲ್ಲ ನೋವುಗಳಿಗೆ, ರೋಗ ರುಜಿನಗಳಿಗೆ ಮುಕ್ತಾಯವನ್ನ ಹಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕೋಟಿ ಬಿಲ್ವಾರ್ಚನೆಯ ಈ ಒಂದು ವಿಶೇಷ ಕಾರ್ಯಕ್ರಮ ನಾವು ಏನು ಮಾಡಿಕೊಂಡಿದ್ದೇವೆ, ಸಂಕಲ್ಪ ಮಾಡಿರ್ತಕ್ಕಂಥದ್ದಿದೆ, ಇದನ್ನ ಯಶಸ್ವಿಗೊಳಿಸ್ಕೊಡಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಧನ್ಯವಾದಗಳು.
News forty two Kannada.